ಈಗ ನಾವು ನೋಡತ್ತೀವಿ 2024ಕ್ಕೆ ಯಾವ ರೀತಿಯಾಗಿ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಒಂದು 2024ಕ್ಕೆ ಬರುವಂಥ ಕ್ವಶನ್ ಪೇಪರ್ ಪ್ಯಾಟರ್ನ್ ನಾರ್ಮಲಾಗಿ ನೋಡಿದರೆ 2022ರೊಳಗೆ ಯಾವ ರೀತಿಯಾಗಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಬಂದಿತ್ತು, ಅದೇ ರೀತಿಯಾಗಿ ಈ ಪ್ಯಾಟರ್ನ್ ಸಹ ಇರ್ತದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರತಿ ಸಾಲಿನೂ ಏನು ಮಾಡ್ತಾರೆ, 2022ರೊಳಗೆ ಈ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನನ್ನು ರೆಡಿ ಮಾಡಿದರು. ಆ ಒಂದು ಪ್ಯಾಟರ್ನನ್ನು ಈ ಸಾಲು ಮತ್ತು ಬರ್ತೈತಿ. ಆ ಪ್ಯಾಟರ್ನ್ ಯಾವ ರೀತಿಯಾಗಿರ್ತೈತೆ ಅನ್ನೋದನ್ನ ನೋಡೋಣ ಬರ್ರಿ. ಈಗ ನಿಮ್ಗೆ ಗೊತ್ತೈತಿ ಏನು ಮಾಡ್ತಿದ್ರು ಮೊದಲು 2022ರೊಳಗೆ SSC ಒಳಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಒಳಗೆ ಏನಾಗ್ತಿತ್ತು, ಒಂದು ಪ್ಯಾಟರ್ನ್ ಹೆಂಗಿತ್ತು ಅಂತಂದ್ರೆ 100 ಮಾರ್ಕ್ಸಿನ ಪ್ಯಾಟರ್ನ್ ಇತ್ತು. ಆ ಪ್ಯಾಟರ್ನ್ ಒಳಗೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಜನರಲ್ ಅವೇರ್ನೆಸ್ ಆಗಿರ್ಬೋದು, ಇಂಗ್ಲೀಷ್ ಇವೆಲ್ಲನೂ ಸಹ ಒಂದ್ರೊಳಗನ ಬರ್ತಿತ್ತು. ಆದರೆ ಈ ಸಲ ಏನು ಮಾಡಿದಾರೆ ಅಂತಂದ್ರೆ ಎರಡು ಸೆಷನ್ಗಳನ್ನ ಮಾಡಿದಾರೆ. ಮೊದಲನೇ ಸೆಷನ್ ಒಳಗೆ ನ್ಯೂಮೆರಿಕಲ್ ಆ್ಯಂಡ್ ಮ್ಯಾಥಮೆಟಿಕಲ್ ಅಬಿಲಿಟೀಸ್ ಇರ್ತಾವೆ, ಆಮೇಲೆ ರೀಸನಿಂಗ್ ಅಬಿಲಿಟೀಸ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಇರ್ತಾವೆ. ಈ ಒಂದು ರೀಸನಿಂಗ್ ಅಬಿಲಿಟಿ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಒಳಗೆ ಏನಿರುತ್ತೆ ಅಂತಂತಂದ್ರೆ ಒಟ್ಟು 20 20 40 ಕ್ವಶನ್ಸ್ ಇರ್ತಾವೆ. 40 ಕ್ವಶನ್ಸಿಗೆ 45 ನಿಮಿಷ ಇರ್ತೈತಿ. 45 ನಿಮಿಷ ಒಳಗೆ ಈ ಒಂದು 40 ಕ್ವಶನಿಗೆ ನೀವು ಸಾಲ್ವ್ ಮಾಡ್ಬೇಕಾಗೈತಿ. ಪ್ರತಿ ಕ್ವಶನಿಗೂ 3 ಮಾರ್ಕ್ಸ್ ಇರ್ತಾವೆ. ಒಂದು ಕ್ವಶನಿಗೆ 3 ಮಾರ್ಕ್ಸ್ ಇರ್ತೈತಿ. ಆ ರೀತಿಯಾಗಿ 20 ಕ್ವಶನ್ಸ್ ಅಂತಂದ್ರೆ 60 ಮಾರ್ಕ್ಸು. ಆ ಒಟ್ಟು 40 ಕ್ವಶನ್ಸ್ 120 ಮಾರ್ಕ್ಸಿಂದ ಈ ಒಂದು ಫಸ್ಟ್ ಸೆಷನ್ ಇರ್ತೈತಿ. ಈ ಫಸ್ಟ್ ಸೆಷನ್ ಒಳಗೆ 120 ಮಾರ್ಕ್ಸ್ ಟೋಟಲ್ ಇರ್ತೈತಿ. ಸೆಕೆಂಡ್ ಸೆಷನ್ ಒಳಗೆ ಏನಿರ್ತೈತಿ ನೋಡೋಣ ಅಂತ. ಈಗ ಸೆಕೆಂಡ್ ಸೆಷನ್ ಅಂತಂತಂದ್ರೆ ಜನರಲ್ ಅವೇರ್ನೆಸ್ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಇರ್ತೈತಿ. ಜನರಲ್ ಅವೇರ್ನೆಸ್ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜು ಸಹ 45 ನಿಮಿಷನ ಟೈಮಿಂಗ್ ಇರ್ತೈತಿ. 45 ನಿಮಿಷನ ಟೈಮಿಂಗ್ ಇರ್ತೈತಿ ಜನರಲ್ ಅವೇರ್ನೆಸ್ ಮತ್ತು ಮೆಂಟಲ್ ಇಂಗ್ಲೀಷಿಗೂ. ಇಲ್ಲಿ ನೋಡ್ಬೋದು 45 ನಿಮಿಷ ಟೈಮಿಂಗ್ ಇರ್ತೈತಿ. 45 ನಿಮಿಷ ಟೈಮಿಂಗ್ ಒಳಗೆ ಒಟ್ಟು 50 ಕ್ವಶನ್ಸಿಗೆ ನೀವು ಆನ್ಸರ್ ಕೊಡ್ಬೇಕಾಗೈತಿ. ಈಗ ಮೊದಲೇ ಫಸ್ಟ್ ಸೆಷನ್ ಒಳಗೆ 45 ನಿಮಿಷನ ಇರ್ತೈತಿ, ಬಟ್ 40 ಕ್ವಶನ್ಸಿಗೆ ನೀವು ಆನ್ಸರ್ ಕೊಡ್ಬೇಕಾಗಿರ್ತೈತಿ. ಈ ಒಂದು 40 ಕ್ವಶನ್ಸಿಗೆ ಆನ್ಸರ್ ಕೊಡ್ಬೇಕಾಗಿರ್ತೈತಿ ಇಲ್ಲಿ ಫಸ್ಟ್ ಸೆಷನ್ನಾಗ. ಬಟ್ ಸೆಕೆಂಡ್ ಸೆಷನ್ನಾಗ ಏನಾಕೈತಿ, ಸ್ವಲ್ಪ ಚೇಂಜಸ್ ಆಕೈತಿ. ಸೆಕೆಂಡ್ ಸೆಷನ್ ಒಳಗೆ ಏನು ಮಾಡ್ಬೇಕಂತಂದ್ರೆ ನಾವು ಒಟ್ಟು 50 ಕ್ವಶನ್ಸ್ ಇರ್ತಾವೆ. ಈ 50 ಕ್ವಶನ್ಸಿಗೆ ನಾವು 45 ನಿಮಿಷನ್ಯಾಗ ಆನ್ಸರ್ ಮಾಡ್ಬೇಕಾಕೈತಿ. 45 ನಿಮಿಷದೊಳಗೆ 50 ಕ್ವಶನ್ಸನ್ನು ಆನ್ಸರ್ ಮಾಡ್ಬೇಕಾಕೈತಿ. ಆನ್ಸರ್ ಮಾಡೋ ಸಮಯದೊಳಗೆ ನಾವೇನು ಮಾಡ್ಬೇಕಾಕೈತಿ, ಇಲ್ಲಿ ಒಂದು ಗಮನ ಕೊಡಬೇಕಾಗಿರ್ತಕ್ಕಂಥ ಒಂದು ಅಂಶ ಏನಂತಂದ್ರೆ ಈ ಒಂದು 50 ಕ್ವಶನ್ಸ್ ಇರ್ತಾವಲ್ಲ, ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಆದ್ರೆ ಇಲ್ಲಿ ಇನ್ನೂ 40 ಕ್ವಶನ್ ಅದಾವಲ್ಲ, ಇಲ್ಲಿ ಈ ಒಂದು 40 ಕ್ವಶನಿಗೆ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. No negative marking, negative marking ಇರಂಗಿಲ್ಲ. ಯಾವ ಒಂದು ಮಾರ್ಕ್ಸ್ ಸಹ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ. ಬಟ್ ಇಲ್ಲಿ 50 ಮಾರ್ಕ್ಸಿಂದ ಐತಲ್ಲ ಇದು ಸೆಕೆಂಡ್ ಸೆಷನ್, ಸೆಷನ್ ಸೆಕೆಂಡ್ ಒಳಗೆ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಈಗ ಫಸ್ಟ್ ಸೆಷನ್ನ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಾವು ಫಸ್ಟ್ ಸೆಷನ್ ಒಳಗೆ ಏನೈತೆ ಅಂತಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ನೀವು ಪ್ರತಿ ಒಂದು 40 ಕ್ವಶನ್ಸ್ ಅದಾವಲ್ಲ, ಈ ಒಂದು 40 ಕ್ವಶನ್ಸನ್ನು ನೀವು 40ಕ್ಕೆ 40 ಕ್ವಶನ್ಸನ್ನು ಹಾಕಿ ಬರ್ಬೋದು. ನೀವು 40ಕ್ಕೆ 40 ಕ್ವಶನ್ಸನ್ನು ಹಾಕಿದ್ರೆ ಒಂದು ಮಾರ್ಕ್ಸ್ ಸಹ ನೆಗೆಟಿವ್ ಮಾರ್ಕಿಂಗ್ ಬರಂಗಿಲ್ಲ ನಿಮಗೆ. ಅದು ಅಕಸ್ಮಾತಾಗಿ ನೀವು ಏನಾದ್ರೆ ಈ ಒಂದು ಸೆಷನ್ ಒಳಗೆ ಇಲ್ಲೇ ಸೆಷನ್ 2 ಒಳಗೆ ಏನಾದರೂ ನೀವು ನೆಗೆಟಿವ್ ಮಾರ್ಕಿಂಗ್ ಅಂತಂದ್ರೆ ಒಂದು ಕ್ವಶನ್ ತಪ್ಪಾದ್ರೆ ಒಂದು ಮಾರ್ಕ್ಸ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಹಾಗಾಗಿ ಸೆಷನ್ 2 ಒಳಗೆ ಜನರಲ್ ಅವೇರ್ನೆಸ್ ಆಗಿರ್ಬೋದು, ಆಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಆಗಿರ್ಬೋದು, ಇವೆರಡದ್ರೊಳಗೂ ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಆನ್ಸರ್ ಮಾಡ್ಬೇಕಾಕೈತಿ. ಯಾಕಂತಂದ್ರೆ ಇಲ್ಲಿ ಒಂದು ಕ್ವಶನಿಗೆ ಒಂದು ಮಾರ್ಕ್ಸ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಒಂದು ಮಾರ್ಕ್ಸ್ ಒಂದು ಕ್ವಶನಿಗೆ ಇದ್ದಿದ್ದಕ್ಕೆ ನೀವು ನಾಲ್ಕು ಕ್ವಶನ್ ಏನಾದರೂ ತಪ್ಪು ಮಾಡಿದೀಪ ಅಂತಂದ್ರೆ 4 ಮಾರ್ಕ್ಸ್ ಹೋಕೈತಿ. ಹಾಗಾಗಿ ನೋಡ್ಕೊಂಡು ಕೆಲಸ ಈ ಒಂದು ಸೆಷನ್ ಒಳಗೆ, ಸೆಕೆಂಡ್ ಸೆಷನ್ ಒಳಗೆ ಭಾಳ ಗಮನ ಕೊಟ್ಟು ಕೆಲಸ ಆನ್ಸರ್ ಹಾಕ್ಬೇಕಾಕೈತಿ. ಈ ಒಂದು ಎಕ್ಸಾಮ್ ಯಾವ ರೀತಿ ನಡೀತೈತೆ ಅಂತಂದ್ರೆ ಕಾಮನ್ ಆಗಿ ಮೊದಲೆಲ್ಲ ನಡೀತಲ್ಲ ಅದೇ ರೀತಿಯಾಗಿ ಕಂಪ್ಯೂಟರ್ ಬೇಸ್ಡ್ ಆಗಿನೇ ನಡೀತೈತಿ. Computer based examination will be conducted in two sessions. ಹೇಳಿದ್ನಲ್ಲ ನಿಮ್ಗೆ ಆಲ್ರೆಡಿ, ಇವಾಗ ಟೂ ಸೆಷನ್ಸ್ನಲ್ಲಿ ಈ ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ನಡೆಸ್ತಾರೆ ಅಂತಂದ್ರೆ session 1, session 2 on same day. ಒಂದೇ ದಿನಾನ ಇವೆರಡು ಸೆಷನ್ಗಳು ನಡೀತಾವು. ಒಂದೇ ದಿನಾನ ಎರಡು ಸೆಷನ್ ನಡೀತಿರ್ತಾವು. ಎರಡು ಸೆಷನ್ ಒಂದು ಎಟ್ ಎ ಟೈಮ್ನ ನಡೀತಾವಂತ. Both session will be mandatory to be attempt. ಈಗ ನೋಡ್ರಿ, ನೀವು ಒಂದೇ ಒಂದು ಸೆಷನನ್ನು ಅಟೆಂಪ್ಟ್ ಮಾಡಿ ಇನ್ನೊಂದು ಸೆಷನನ್ನು ನಾವು ಕುಂದಿರ್ಲಿಲ್ಲ ಅಂತಂತಂದ್ರೆ, ಇನ್ನೊಂದು ಸೆಷನ್ ಕುಂದಿರ್ಲಿಲ್ಲ ಅಂತಂದ್ರೆ ಈ ಪೂರ ಏನಾಗೈತಿ, ಝೀರೋ ಆಕೈತಿ. ಯಾಕಂತ ಒಂದು ಸೆಷನ್ ಕುಂತ್ರೆ ನಿಮ್ಮದು ಎಕ್ಸಾಮ್ ಕ್ಲಿಯರ್ ಆಗಂಗಿಲ್ಲ. ಎರಡು ಸೆಷನ್ ಕುಂದಿರ್ಬೇಕಂತ ಹೇಳ್ಬಿಟ್ಟು ಕೊಟ್ಟಾರ ಇಲ್ಲಿ. ಎರಡು ಸೆಷನ್ ಕುಂದಿರಬೇಕಾಕೈತಿ. ಎರಡು ಸೆಷನ್ ಸಹ ಒಂದೇ ಟೈಮಿಗೆ ಎಟ್ ಎ ಟೈಮ್ಗೆ ನಡಿತೈತಿ. The candidate will get to 45 minutes to completion the session 1. ಈ ಒಂದು ಸೆಷನ್ 1 ಕಂಪ್ಲೀಟ್ ಮಾಡೋಕೆ ಒಟ್ಟು 45 ಮಿನಿಟ್ಸ್ ಅಂತ ನಿಮ್ಗೆ ಆಗಲೇ ಹೇಳಿದೆ ನಿಮ್ಗೆ. ಸೆಷನ್ 1 ಸಹಿತ 45 ಮಿನಿಟ್ಸ್, ಸೆಷನ್ 2 ಸಹಿತ 45 ಮಿನಿಟ್ಸ್ ಅನ್ನೋ ಐತಿ. ಒಟ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವೆ. ಸೆಷನ್ 1, ಸೆಷನ್ 2 ಆಗಿರ್ಬೋದು, ಎರಡಕ್ಕೂ ಸಹ 45 ಮಿನಿಟ್ಸ್ ಅನ್ನೋ ಐತಿ. ಆಮೇಲೆ ನೆಕ್ಸ್ಟ್ ನೋಡೋಣಂತ. ಇಲ್ಲಿ ನೋಡ್ಬೋದು ನೀವು, ನೆಗೆಟಿವ್ ಮಾರ್ಕಿಂಗ್ ಅಂತ ಕೊಟ್ಟಾರ ನೋಡ್ರಿ ಇಲ್ಲಿ. There will be no negative marking in session 1. Session 1ನಲ್ಲಿ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ ಅಂತ ಕೊಟ್ಟಾರ. ನಾವು ಸೆಷನ್ 1 ಬರೆಯಕ್ಕೆ ಹೋಗಿರ್ತಾರಲ್ಲ, ಸೆಷನ್ 1 ಬರೆಯುವಾಗ ಒಂದು ಕ್ವಶನ್ ಸಹ ಬಿಡದೇ ಇರೋ ರೀತಿಯಲ್ಲಿ ಹಾಕಿ ಬರ್ಬೋದು. ಯಾಕಂದ್ರೆ ಒಂದು ಕ್ವಶನ್ ಸಹ ಬಿಡದೇ ಇರೋ ಯಾಕೆ ಹಾಕ್ಬೇಕಂತಂದ್ರೆ ಸೆಷನ್ ಒಳಗೆ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ, ನೋ ನೆಗೆಟಿವ್ ಮಾರ್ಕಿಂಗ್ ಅಂತ ಕೊಟ್ಟಾರ. ಹಾಗಾಗಿ ಹೇಳತ್ತೀನಿ ನಾನು ನಿಮ್ಗೆ, ಒಂದು ಒಂದು ಮಾರ್ಕ್ಸನ್ನು ಕಟ್ ಆಗಂಗಿಲ್ಲ. ಹಾಗಾಗಿ ಪೂರ್ತಿಯಾಗಿ 40ಕ್ಕೆ 40 ಕ್ವಶನ್ಗೂ ನೀವು ಆನ್ಸರ್ ಮಾಡಿ ಬರ್ಬೋದು. ಬೇಕಾದ್ರೆ ಎ ಅಂತ ಮಾಡಿರಿ, ಬಿ ಅಂತ ಮಾಡಿರಿ. ಈಗ ಒಂದನೇ ಸೆಷನ್ ಅಂತಂದ್ರೆ ಈ ಒಂದನೇ ಸೆಷನ್ ಒಟ್ಟು 40 ಕ್ವಶನ್ಸ್ ಇರ್ತಾವು. ಸೆಷನ್ 1 ಒಳಗೆ ಒಟ್ಟು 40 ಕ್ವಶನ್ಸ್ ಇರ್ತಾವು. 120 ಮಾರ್ಕ್ಸ್ ಇರ್ತೈತಿ. 120 ಮಾರ್ಕ್ಸ್ ಒಳಗೆ ನೀವು ಕಡಿಮೆ ಅಂತಂದ್ರೂ ಒಟ್ಟು 40 ಕ್ವಶನ್ ಒಳಗೆ 10 ಕ್ವಶನ್ಸಿಂದ 13 ಕ್ವಶನ್ಸ್ ಆದರೂ ನೀವು ಕರೆಕ್ಟ್ ಮಾಡ್ಬೇಕಾಯ್ತಿ. 13 ಕ್ವಶನ್ ಏನಾದ್ರು ನೀವು ಸುಮಾರು ಒಂದು 13 ಕ್ವಶನ್ನಾರ ನೀವು ಕರೆಕ್ಟ್ ಮಾಡ್ಬೇಕಾಕೈತಿ. ಒಂದು 13 ಕ್ವಶನನ್ನು ಕರೆಕ್ಟ್ ಮಾಡಿದ್ರಪ್ಪ ಅಂತಂತಂದ್ರೆ ಈ ಒಂದು ಕ್ವಾಲಿಫೈಯಿಂಗ್ ನೇಚರ್ ಕಂಪ್ಲೀಟ್ ಆಕೈತಿ. ಕ್ವಾಲಿಫೈಯಿಂಗ್ ನೇಚರ್ ಕ್ಲಿಯರ್ ಮಾಡಬೇಕಪ್ಪ ಅನ್ನಂಗಿದ್ರೆ 13 ಕ್ವಶನ್ ಆದರೂ ನೀವು ಕ್ಲಿಯರ್ ಮಾಡಬೇಕಾಕೈತಿ. ಈಗ ಕ್ಯಾಟಗರಿ ವೈಸ್ ಅದನ್ನ ಕನ್ವರ್ಟ್ ಮಾಡಿದ್ರೆ ಬೇರೆ ಆಗ್ತೈತಿ. ಒಟ್ಟು ಟಾರ್ಗೆಟ್ ನಿಮ್ದು ಇರ್ಬೇಕು 13ರಿಂದ 15 ಟಾರ್ಗೆಟ್ ಇದ್ದರೆ ಒಳ್ಳೇದು. 15 ಟಾರ್ಗೆಟ್ ಇಟ್ಟರೆ ಆರಾಮಾಗಿ ಸೆಷನ್ 1 ಕ್ಲಿಯರ್ ಆಕೈತಿ. ಯಾವಾಗ ನಮ್ಮ ಸೆಷನ್ 1 ಕ್ಲಿಯರ್ ಆಕೈತಿ, ಆವಾಗ ಸೆಷನ್ 2ನ ಚೆಕ್ ಮಾಡ್ತಾರೆ. ಸೆಷನ್ 1 ಏನಾದ್ರು ಮಾರ್ಕ್ಸ್ ಕಮ್ಮಿ ತೊಗೊಂಡಿವಪ್ಪ, ಅದು ಕ್ಲಿಯರ್ ಆಗಲಿಲ್ಲ ಅಂತಂದ್ರೆ ಸೆಷನ್ ಟೂನ ನಮ್ದು ಚೆಕ್ ಮಾಡಂಗಿಲ್ಲ, ಸೆಷನ್ 2 ಬಿಟ್ಬಿಡ್ತಾರೆ. ಇಷ್ಟು ಈ ಒಂದು SSC MTSನ ಕ್ವಶನ್ ಪೇಪರ್ ಯಾವ ರೀತಿಯಾಗಿರ್ತದೆ ಅನ್ನುವಂಥ ಒಂದು ಎಕ್ಸ್ಪ್ಲೇನ್ ಐತಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದ್ರೆ ಹೇಳ್ರಿ, ಮತ್ತು ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡುವಂಥ ಒಂದು ಅರ್ಥ ಕೊಡುವಂಥ ಒಂದು ಪ್ರಯತ್ನ ಪಡ್ತೀನಿ. ಒಟ್ಟು ನಿಮಗೆ ಏನಂತಂದ್ರೆ ಇಲ್ಲಿಗ ಇದ್ರೊಳಗೆ ಸೆಷನ್ 1 ಒಳಗೆ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ. ಆದರೆ ಈ ಒಂದು ಸೆಷನ್ 2 ಒಳಗೆ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಒಂದು ಕ್ವಶನಿಗೆ 1 ಮಾರ್ಕ್ಸ್ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಒಂದು ಕ್ವಶನ್ ತಪ್ಪಾದ್ರೆ 1 ಮಾರ್ಕ್ಸ್ ಹೋಕೈತಿ. ಅದಕ್ಕಾಗಿ ಇಲ್ಲಿ ಈ ಒಂದು ಪ್ಲೇಸ್ ಸ್ವಲ್ಪ ಕೇರ್ಫುಲ್ಲಾಗಿ ಆನ್ಸರ್ ಮಾಡ್ಬೇಕಾಕೈತಿ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.